Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. H L L Life Care Limited Kanagala ಸೇವಾ ನಿವೃತ್ತಿ ಕಾರ್ಯಕ್ರಮ ನಡೆಯಿತು. ಉತ್ತಮ ಸೇವೆ ಮಾಡಿ ಕಂಪನಿಗೆ ಕೀರ್ತಿ ತಂದು ಪ್ರಾರಂಭದಿಂದ ಇಲ್ಲಿವರೆಗೆ ಅಧಿಕಾರಿಗಳ ವಿಶ್ವಾಸಕ್ಕೆ ಪಾತ್ರರಾಗಿ ಮೂವತ್ತೊಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸೇವಾ ನಿವೃತ್ತಿ ಹೊಂದಿದ H L L Life Care Limited ಕನಗಲಾದ ಆರು ಜನರಿಗೆ ಇಂದು ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಗಿಡಗಳ ಸಸಿ ಕೊಟ್ಟು ಸನ್ಮಾನಿಸಿ ಗೌರವಿಸಲಾಯಿತು. ನಿವೃತ್ತ ಹೊಂದಿದವರು S S Patil, R V Gurjar, V R Bhosle, D M Neelkanth, R M Hiremath, N R Karusi. ಆರು ಜನರಿಗೆ ಇಂದು ಸನ್ಮಾನ ಮಾಡಲಾಯಿತು. ಇವರೆಲ್ಲರೂ ಒಳ್ಳೆಯ ಸೇವೆ ಮಾಡಿ ಇಂದು ನಿವೃತ್ತಿ ಹೊಂದಿದರು. ಕಾರ್ಯಕ್ರಮದ ಮೊದಲಿಗೆ ವೀರೇಂದ್ರ ಹೊಸಮನಿ ಎಚ್ ಆರ್ ಸರ್ ಇವರು ಸ್ವಾಗತಿಸಿ ನಿರೂಪಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಟಾಮ್ ಬಿ ಮ್ಯಾಥೋ, G M, H L L Life Care Limited Kanagala ಇವರ ಅಮೃತಹಸ್ತದಿಂದ ನಿವೃತ್ತ ಹೊಂದಿದವರಿಗೆ ಫೆಲಿಸಿಟೇಷನ್ ಮಾಡಲಾಯಿತು. L U F Doctor B R Ambedkar S C S T Employees Welfare ಯೂನಿಯನ್ನದ ಅಧ್ಯಕ್ಷರು ಮತ್ತು ಕುಟುಂಬದವರು ಮಾತನಾಡಿದರು.
ನಾವು ಸಹಕಾರ ಮಾಡಿದ್ವಿ. ಗುಲ್ಜಾರ್ ಬಗ್ಗೆ ನಾನು ನಿಜವಾಗ್ಲೂ ನಿಜವಾಗ್ಲೂ ಹೇಳ್ಬೇಕಂದ್ರೆ ಕಾಂಪೌಂಡಿಂಗ್ ಇದ್ರು ನನಗೆ ಬಹಳ ಅವ್ರ ಕೆಲಸ ಇಷ್ಟಪಟ್ಟು ಇ ಟಿ
ಮುನ್ಯಾಳ್ ಸರ್ ವಂದಿಸಿ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು.
ನನಗೆ ಅಲ್ಲಿ ನಿಮಗೆ ಟೆಕ್ನಿಕಲ್ ಹೇಳ್ಬೇಕಂದ್ರೆ ಒಂದು ಫ್ಲೈಟ್ಗೆ ಸ್ಟ್ರೀಮ್ ಹೋಗುತ್ತೆ, ಲ್ಯಾಟೆಕ್ಸ್ ಹೋಗುತ್ತೆ, ಒಂದು ಬಾಲ್ ಅವ್ನು ಲಾಸ್ಟ್ ಮಿನಿಟ್ ಐದು ಹದಿನೈದಕ್ಕೆ ನಾವು ಹೊರಗೆ ಬರ್ತೀವಿ ಗ್ರೌಂಡ್ ಮಾಡಿ.
ಅಧಿಕಾರಿಗಳು, ಪದಾಧಿಕಾರಿಗಳು, ವರ್ಕರ್ಸ್, ಕುಟುಂಬದ ಬಂಧು ಬಳಗದವರು ಮತ್ತು ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ನಮ್ಗೆ ಎಷ್ಟೋ ಜನ ಐದು ಒಂದೊಂದು ನಲವತ್ತೈದಕ್ಕೆ ಬೌಲಿಂಗ್ ಟ್ರೈ ಮಾಡ್ತಾರೆ.
TEJ PRABHU NEWS, Kanagala.
ಇವರೆಗೂ ಎಲ್ಲರೂ ಹಣ್ಣಾದ್ಮೇಲೆ ಹಣ್ಣು ಆಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇವೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಹಕರಿಸ್ತಕ್ಕಂಥ all senior leaders, senior officers.
ಎಲ್ಲ ಅವ್ರು ಕಾಲೇಜಿಂದ ಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಬಂದಿದ್ರು. ಸೊ ಅವಾಗ ಬೇಸಿಕಲಿ ಅವ್ರಿಗೆ ಏನು ಗೊತ್ತಿಲ್ಲ, ಜಸ್ಟ್ ಕೆಲಸ. ಅವಾಗ ನಿಮ್ಗೆ ನೆನಪಿರ್ಬೋದು, ಆ, ನಿಮ್ಮ ಸರಫಲ್ಲಿ ಹೇಳ್ತೀನಿ, ಟ್ವೆಲ್ವ್ ಅವರ್ಸ್ ಕೆಲಸ ಮಾಡ್ತಿದ್ರು, ಹನ್ನೆರಡು ತಾಸು. ಈಗಷ್ಟೇ ರೀಸೆಂಟ್ಲಿ ಎಂಟು ಎಂಟು ತಾಸು ಇದೆ, ಬಸ್ ಇಲ್ಲ, ಟ್ರಕ್ ಕಟ್ಕೊಂಡ್ ಬರ್ತಾ ಇದ್ರು. ಭಾಳ it was life was not so easy. ಈಗ ಮೊಬೈಲ್ ಇಲ್ಲ, ನಿಮಗೆ ಮನೆಯಲ್ಲಿ ಬಿಟ್ಟ ಮೇಲೆ ಗೊತ್ತಿಲ್ಲ ನಾವು ಎಷ್ಟು ಗಂಟೆ ರೀಚ್ ಆದ್ವಿ, ಎಷ್ಟು ಗಂಟೆ ವಾಪಸ್ ಬಂದಿದ್ವಿ. ಆಮೇಲೆ ಆ ಥರ ಅಷ್ಟು ಕಷ್ಟದಲ್ಲಿ ಬಂದು ಕೆಲಸ ಮಾಡೋದ್ರಿಂದ ಇವತ್ತು ಈ ಈ- ಈ ವೇದಿಕೆಯಲ್ಲಿ ನಿಂತಿದ್ದಾರೆ. ಮತ್ತೆ ಸಕ್ಸಸ್ಫುಲ್ ಆಗಿ ಅವರು thirty seven years, thirty five years ಮಾಡಿದ್ದಾರೆ.
ಆ, ಇವಾಗೆಲ್ಲ ಹೇಳಿದ್ದಾರೆ ಅವ್ರ ಬಗ್ಗೆ. ಬಟ್ ಇನ್ನೊಂದಿದು, ಬರೀ ಅವ್ರದ್ದು ಡಿಸಿಪ್ಲಿನ್ ಬರೀ ಆಫೀಸಲ್ಲಿ ಅಷ್ಟೇ ಇರ್ಲಿಲ್ಲ.
ಮನೆಯಲ್ಲೂ ಇತ್ತು. ಇಲ್ಲಿ ಕೋಟಿವಾರ ಸರ್ ಇದ್ದಾರೆ. ಇವನ್ ಮುಂಚೆ ಎಲ್ಲ ಟ್ರಿಪ್ ಮಾಡ್ತಾ ಇದ್ರು. ಎಚ್ ಎಲ್ ಎಲ್ ಇಲ್ಲಿ ಆಫೀಸ್ ಟ್ರಿಪ್, ಫ್ಯಾಮಿಲಿ ಮೆಂಬರ್ಸ್ಗೋಸ್ಕರ ಆಫೀಸ್ ಟ್ರಿಪ್ ಮಾಡ್ತಿದ್ರು. ಹತ್ತು ಗಂಟೆಗೆ ಬಸ್ ಬರುತ್ತೆ ಅಂದ್ರೆ ನಾವು ಒಂಬತ್ತುವರೆಗೆ ಬಸ್ ಸ್ಟಾಪ್ ಅಲ್ಲಿ ಇರ್ಲೇಬೇಕು. ಸೊ ಅಲ್ಲಿ ನಮ್ಗೆ, ಸೊ ಮನೆಯಲ್ಲೆಲ್ಲ ತುಂಬಾ ಡಿಸಿಪ್ಲಿನ್ ಇತ್ತು. ತುಂಬಾ ಅಂದ್ರೆ ಕಲಿಯೋದು ತುಂಬಾ ಇತ್ತು. ಆಮ್, ಅದಾದ್ಮೇಲೆ ಇವನ್ ಎಚ್ ಎಲ್ ಕಂಪ್ನಿಗೆ, ಎಚ್ ಎಲ್ ಎಲ್ ಕಂಪ್ನಿಗೆ ನಾವು thank you ಹೇಳ್ಬೇಕು, because I choose a very unusual path. ಅದಕ್ಕೆ ಲೋನ್ ಎಲ್ಲ ಸಿಗ್ಲಿಲ್ಲ, but because he was working here, it was very helpful for me also in in my career, ನನಗೆ, ನನ್ನ ತಮ್ಮಂಗೆ. So I want to thank entire company and my father also working hard and setting an example for us. Thank you.
Good afternoon. Today uh, is a big day. My father, Ramesh Gurjar, is officially retiring after thirty-seven years. Uh, we are finally sending him off from the from his second home, that is H L L Kanagala. Yes, uh, we have all know that he has spent more time here than his actual home.
So ಏನಂತಾರಲ್ಲ, ಸಾರ್ಥಕತೆ ಸಾರ್ಥಕತೆ ಬದುಕು ಸಾರ್ಥಕ ಆಯ್ತು ಅಂತಲ್ಲ. ಕಂಪ್ನಿಗೂ we also feel very proud working here because people are going with the good gratitude, good happiness, and they, they feel ultimately achieve something in their life.
ಸನ್ಮಾನ ನೆರವೇರಿಸಬೇಕು. ಒಂದೊಂದು ಕುಟುಂಬಕ್ಕೆ ಇಲ್ಲಿ ಸರಿಯಾಗಿ ಈ ವೇದಿಕೆ ವ್ಯವಸ್ಥಿತ ಮಾಡಿಕೊಳ್ಳಲಾಗುವುದು.
So that's the greatness about H L L, and that is uh, uh, return gift what they are giving. They are going with a happy mind, with a happy heart.
ಒಂದೊಂದು ಫ್ಯಾಮಿಲಿಯವರು ಅವರ ಸಂಬಂಧಪಟ್ಟಂತ ಎಲ್ಲ ಯಾರು ಮಾಡೋದ್ರಿಂದ ಈಗ Neelkanth ಸಂಬಂಧಪಟ್ಟವ್ರು.
That's a return gift they are giving to H L L. Uh, thanks to all family members, and uh, again wish them. One, one more uh, family member is there to share his opinion.
Actually ನಾನಿವತ್ತು ಎಚ್ ಎಲ್ ಎಲ್ ಟೀಮ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ಎಜುಕೇಷನು ಆ್ಯಂಡ್ ನಮ್ಮ ಸಿಸ್ಟರ್ ಮ್ಯಾರೇಜು ಎಲ್ಲ ಆಗಿದ್ದು ನಮ್ಮ ಎಚ್ ಎಲ್ ಟೀಮ್ ಕಡೆಯಿಂದ. ಸೊ ಹಾರ್ಟ್ಲಿ ನಾನು thank you ಹೇಳ್ತೀನಿ ಎಚ್ ಎಲ್ ಟೀಮ್ಗೆ. ಮತ್ತೆ ನನ್ನ ಲೈಫ್ ಇರೋವರೆಗೂ ನಾವು ಎಚ್ ಎಲ್ ಎಲ್ ನೆನ್ಸ್ಕೊಂಡ್ರೆ ನಾನು ಅಂತೀವಿ. ಯಾಕಂದ್ರೆ ಅದರಿಂದಾನೇ ನಮ್ಗೆ ಎಜುಕೇಶನ್ ಆಗಲಿ, ಯಾವುದೇ ನಮ್ಮ ಅಕ್ಕನ ಮ್ಯಾರೇಜ್ ಆಗಲಿ, ಎಲ್ಲ ಅದರಿಂದಾನೇ ಎಚ್ ಎಲ್ ಇಂದ ಆಗಿದೆ. So thank you, thank you so much ಎಲ್ರಿಗೂ, ಕಲೀಗ್ಸ್ಗೆ, ನಮ್ಮ ಸಾರಿ.
इनका काम हो गया, इनका जो एटीट्यूड है, सब चीज़ें मैं देखता हूँ, एकदम शांत सरल स्वभाव के आदमी हैं। और मैं भी सेम इसी वर्क टाइप में काम करता हूँ। पुणे में मैं जे सी बी में काम करता हूँ।
Thank you all for making me what I care, support, knowledge, kindness have made me stand high today. I am thankful to the management, my bosses and my colleagues for allowing me to achieve my full potential and giving me a chance to make a name for myself. I thank you for this grand occasion. I wish this company reaches great heights and we all connected throughout. I thank you, Chetan and the canteen staff.
Thank you so much for everything. Good luck and goodbye.
ಈಗ ನಾವು ಈ ಸ್ಟೇಜಿಗೆ ಬರ್ಬೇಕಾದ್ರೆ ನಮ್ಮ ಎಚ್ ಎಲ್ ಎಲ್ ಕಂಪ್ನಿ, ನಮ್ಮ ಫ್ಯಾಮಿಲಿ ಸಹಕಾರ ಮಾಡಿದ್ರು. ಆಮೇಲೆ ಎಚ್ ಎಲ್ ಎಲ್ ನಮ್ಮ ಸಹೋದರಗಳು ಎಷ್ಟು ಹೆಲ್ಪ್ ಮಾಡಿದಾರೆ, ಭಾಳ ಕೋಆಪರೇಟ್ ಮಾಡಿದ್ರು. ಆದ್ರೆ ಎಲ್ಲ ಸಹಕಾರದಿಂದ ನಾವು ಈ ಮಟ್ಟ ಮೂವತ್ತೇಳು ವರ್ಷ ಏನೂ ತೊಂದರೆ ಇಲ್ಲದ ಇಲ್ಲಿ ಮಠ ಬಂದ್ಬಿಟ್ಟಿದೆ. ಆ ದೇವರ ಆಶೀರ್ವಾದ, ನಮ್ಮ ದೇವರ ಆಶೀರ್ವಾದ, ಇವರ ಆಶೀರ್ವಾದ, ನಿಮ್ ಎಲ್ಲಾರ್ದು ಆಶೀರ್ವಾದದಿಂದ ನಾವು.
ಎಲ್ಲರಿಗೂ ನಮಸ್ಕಾರಗಳು. Raymond.
Watching all the occasion, it was quite new to me, the whole occasion where there is a clear-cut uh, merging between the family members, uh, and I see a lot of happy faces. I don't know many cases in all the um, all the units in H L L, the retirement uh, function is actually held by the employees and the colleagues alone. But uh, this occasion which I see is that all the family members are there to support the retirees along with the colleagues. And, and K F B has set a great example to show that we are all a family. And, uh, I am very much happy to be part of this family. I joined, uh, this unit on fifth of, uh, fifth of August, and, uh, this is my first retirement, uh, function I am being part of. And a lot of retired hands who are all there with us last month, all have attended, including Kotiwalaji. Everyone has come here to attend this. This shows the harmony, the spirit among each and every person. And as a unit chief of this unit, uh, I also feel sad because, uh, a lot of people who have actually spent a lot of time, almost thirty-seven years in this company, uh, they are they're working in various departments. Uh, they have shed their blood and sweat for this company, and this company has reached to this level. Now at this point of time, they are, uh, leaving us because, uh, it is too early, uh, for me to tell each and every person.
ಇಷ್ಟು ಕೆಲಸ ಮಾಡ್ತಾ ಇದ್ವಿ ಎಲ್ಲ. ಇವನ್ ಈಚ್ ಪ್ರಾಡಕ್ಟ್ ಕಾಸ್ಟ್, ನಮ್ಮ ಕಂಪನಿ ಎಲ್ಲ ಪ್ರಾಡಕ್ಟ್ ರನ್ ಆಗ್ಬೇಕಂತ. ಯಾಕಂದ್ರೆ ನನಗೆ ಹೇಳಕ್ ಇಚ್ಛೆ ಪಡ್ತೇನೆ ಅಂದ್ರೆ, ಯುನಿಪಿಲ್ ಅಂತೂ ನಾವು ಫಾರ್ಟಿ ಕ್ರೋರ್ ರುಪೀಸ್ ಇನ್ವೆಸ್ಟ್ ಮಾಡಿ ಅದು ಆರ್ಡರ್ ತೊಗೊಳಕ್ಕಾಗ್ತಿಲ್ಲ. ಕ್ವಾಂಟಮ್ ಓ ಸಿ ಪಿ ನಡೀತಾ ಇತ್ತು. ಬಟ್ ಪ್ರಾಡಕ್ಟ್ ಏನ್ ಚೆನ್ನಾಗಿ ಮಾಡ್ತಿಲ್ಲ, ಅದನ್ನ ಫುಲ್ ಕಾನ್ಸಂಟ್ರೇಷನ್ ಮಾಡಿ ಎಲ್ಲ ಕುಂತು ಸಹಕಾರ ಮಾಡಿ. ನಾನು ಬೆಳಗ್ಗೆ ಈವ್ನಿಂಗ್ ಮಾತಾಡಿದಾಗ ನಮ್ಮ ಎಕ್ಸಿಕ್ಯೂಟಿವ್ ಒಂದು ಮಿನಿಟ್ ಅವರು ಸುಮ್ಮನೆ ಕುತ್ಕೊಳ್ಳೋಕೆ ಬಿಡ್ತಾ ಇಲ್ಲ. ಸಂಜೆವರೆಗೂ ಆರು ಗಂಟೆ ಏಳು ಗಂಟೆವರೆಗೂ ಕುಂತು. ಸೊ ಡೆಡಿಕೇಶನ್ ಇದೆ, ಡೆಡಿಕೇಶನ್ ಇದೆ. ಅದರ ಫಲ ಏನಿದೆಲ್ಲ ಮೇ ಬಿ ಒಂದು ವರ್ಷ ಎರಡು ವರ್ಷದಲ್ಲಿ ಬಂದೇ ಬರ್ತದೆ.